ಜೈ ಜಿನೇಂದ್ರ. ನಾನು ದೃಷ್ಟಿ ಕೆ ಮಳಲ್ಗದ್ಧೆ. ನಮಃ ಶ್ರೀ ವರ್ಧಮಾನಾಯ ನಿರ್ಧೂತ ಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ ಯದ್ವಿದ್ಯಾದರ್ಪಣಾಯತೆ. ಸಿಂಹಾಸನವನಲ್ಲ, ಸಿಂಹಲಾಂಛನದಿಂಬಲ್ಲ, ಕರದೊಳಾಯುಧವಿಲ್ಲ, ಕರ್ಮಗಳಂಟಿವಂಗಿಲ್ಲ, ರಾಗಾದಿಗಳನ್ನೊಲ್ಲ, ರಾಶಿ ವಿದ್ಯೆಯವಲ್ಲ, ದಯಾಧರ್ಮವನರುಗಿ ಧರೆಯನ್ನುದ್ಧರಿಸಿದನಲ್ಲ. ಅಹಿಂಸಾ ಆಸ್ತೇಯಗಳ ತಿಳುಹಿದವಂಗೆ ಸಾಟಿ ಅವನಿಯೊಳಿಲ್ಲ, ಅರಿಷಡ್ವರ್ಗವ ಗೆಲ್ದು ಅರಿಹಂತ ಪದವಿ ಪಡೆದನಲ್ಲ. ಈತನಾರು ತ್ರಿಶಲಾತನಯ ತ್ರೈರತ್ನಗಳೊಡೆಯ, ವರ್ತಮಾನದಿ ಅಂತಿಮ ವೀರ, ನಮ್ಮ ವರ್ಧಮಾನ ಮಹಾವೀರ. ಬಂಧುಗಳೇ, ಭಗವಾನ್ ಮಹಾವೀರ ಎಂಬ ವಿಷಯದ ಕುರಿತು ನನ್ನ ವಿಚಾರಧಾರೆಗಳನ್ನು ಹಂಚಿಕೊಳ್ಳಲು ಬಹು ಸಂತೋಷವಾಗುತ್ತಿದೆ. ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಭಗವಾನ್ ಮಹಾವೀರರು ವೈಶಾಲಿ ನಗರದ ಕುಂಡಲಪುರ ಗ್ರಾಮದಲ್ಲಿ ರಾಜ ಸಿದ್ಧಾರ್ಥ ಹಾಗೂ ಮಾತೆ ತ್ರಿಶಲಾದೇವಿಯ ಪ್ರೀತಿಯ ಪುತ್ರನಾಗಿ ಕ್ರಿಸ್ತಪೂರ್ವ 599ರಲ್ಲಿ ಚೈತ್ರ ಶುಕ್ಲ ತ್ರಯೋದಶಿ ಎಂದು ನಾಥವಂಶದಲ್ಲಿ ಜನಿಸಿದರು. ಮಗು ಜನಿಸಿದ ಕಾಲದಲ್ಲಿ ಸುಖ, ಶಾಂತಿ, ಸಂಪತ್ತು ವೃದ್ಧಿಯಾದ ಕಾರಣದಿಂದ ಈ ಪ್ರವರ್ಧಮಾನಕ್ಕೆ ಕಾರಣನಾದವ ಎಂಬರ್ಥದಲ್ಲಿ ರಾಜ ಸಿದ್ಧಾರ್ಥ ತನ್ನ ಮುದ್ದಿನ ಕುವರನಿಗೆ ವರ್ಧಮಾನ ಎಂದು ಹೆಸರಿಟ್ಟರಂತೆ. ಭಗವಾನ್ ಮಹಾವೀರರು ತೊಟ್ಟಿಲ ಕೂಸಾಗಿದ್ದ ಸಂದರ್ಭದಲ್ಲಿ ವಿಜಯ ಮತ್ತು ಸಂಜಯಂತ ಎಂಬ ಚಾರಣ ಮುನಿಗಳಿಗೆ ತತ್ವದ ವಿಚಾರದಲ್ಲಿ ಕೆಲವು ಸಂದೇಹಗಳು ಉಂಟಾದಾಗ ತೊಟ್ಟಿಲ ಕೂಸಾಗಿದ್ದ ಭಗವಾನ್ ಮಹಾವೀರರ ದರ್ಶನ ಮಾತ್ರದಿಂದಲೇ ಸಮಸ್ತ ಸಂದೇಹಗಳನ್ನು ಪರಿಹರಿಸಿಕೊಳ್ಳುತ್ತಾರಂತೆ. ಇದರಿಂದಾಗಿ ಆ ಮುನಿಗಳಿಬ್ಬರು ಭಗವಾನ್ ಮಹಾವೀರರಿಗೆ ಸನ್ಮತಿ ಎಂದು ಕರೆಯುತ್ತಾರೆ. ಸನ್ಮತಿ ಎಂದರೆ ಜ್ಞಾನಿ ಎಂದರ್ಥ. ಆದಿನಾಥರಿಂದ ಹಿಡಿದು ಪಾರ್ಶ್ವನಾಥರವರೆಗಿನ ಎಲ್ಲರೂ ಬೋಧಿಸಿದ ತತ್ವಗಳು ಒಂದೇ ಆಗಿದ್ದರೂ ಜನಸಾಮಾನ್ಯರಲ್ಲಿ ಗೊಂದಲವಿದ್ದ ಕಾರಣ ಅವೆಲ್ಲವನ್ನು ಪುನಃ 14 ಪೂರ್ವಗಳಲ್ಲಿ ಭಗವಾನ್ ಮಹಾವೀರರು ಬೋಧಿಸಿದರು. ಈಗ ಯಾವ ಆಗಮ ಸಿದ್ಧಾಂತಗಳಿವೆಯೋ ಅವೆಲ್ಲವನ್ನು ಭಗವಾನ್ ಮಹಾವೀರರೇ ಬೋಧಿಸಲ್ಪಟ್ಟಿರುವುದು. ಅದಕ್ಕೆ ಭಗವಾನ್ ಮಹಾವೀರರ ದಿವ್ಯ ಧ್ವನಿ ಪ್ರಥಮ ಬಾರಿ ಹೊರಟ ದಿನವನ್ನು ವೀರಶಾಸನ ಜಯಂತಿ ಎಂದು ಆಚರಿಸುತ್ತೇವೆ. ಅಹಿಂಸೆ, ಅಹಿಂಸಾ ಪರಮೋ ಧರ್ಮ, ಬದುಕು ಬದುಕಲು ಬಿಡು, ಅಪರಿಗ್ರಹ, ಅನೇಕಾಂತವಾದ ಇನ್ನೂ ಅನೇಕ ತತ್ವಗಳನ್ನು ವಿಶ್ವದೆಲ್ಲೆಡೆ ಸಾರಿದರು.
ಸರಳವಾಗಿ ಇದ್ದಷ್ಟು ವ್ಯಕ್ತಿತ್ವವೂ ಸರಳವಾಗಿರುತ್ತದೆ. ಸೀಮಿತ ಪರಿಗ್ರಹ ಹೊಂದಿದವನು ಎತ್ತರಕ್ಕೆ ಬೆಳೆಯುತ್ತಾನೆ. ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ ಎಂಬುದು ಕೂಡ ಇವರ ಸಂದೇಶವಾಗಿದೆ. ಇವರ ಜ್ಞಾನವಾಣಿಯನ್ನು 12 ಮುಖ್ಯ ಅಂಗಗಳಾಗಿ ವಿಭಾಗಿಸಲಾಗಿದೆ. 12 ಮುಖ್ಯ ಅಂಗಗಳಾಗಿ ವಿಭಾಗಿಸಲಾಗಿದೆ. ಭಗವಾನ್ ಮಹಾವೀರ ತೀರ್ಥಂಕರರ ಕುರಿತು ಶ್ರವಣಬೆಳಗೊಳದ ಚಾರುಶ್ರೀಯವರು ಹೀಗೆ ನುಡಿಯುತ್ತಾರೆ: ಭಗವಾನ್ ಮಹಾವೀರರ ಜೀವನವು ಒಬ್ಬ ವ್ಯಕ್ತಿಯ ಅಥವಾ ಒಂದು ಜನ್ಮದ ಕಥೆಯಲ್ಲ. ಅನೇಕ ಭವಗಳಲ್ಲಿ ಬಳಲಿ ಆತ್ಮವಿಕಾಸದ ಚರಮಸೀಮೆಯಲ್ಲಿ ನಿಂತ ಜೀವಾತ್ಮದ ಮುಕ್ತಿಯ ಆದರ್ಶ ಚರಿತೆ. ಇಂತಹ ಮಹಾವೀರರು ಮಾನವತೆಯ ಉದ್ಧಾರಕ್ಕಾಗಿ ಹಾಗೂ ಆತ್ಮಕಲ್ಯಾಣಕ್ಕಾಗಿ ತಮ್ಮ 30ನೇ ವಯಸ್ಸಿನಲ್ಲಿ ಎಲ್ಲ ರಾಜವೈಭವವನ್ನು ತ್ಯಾಗ ಮಾಡಿದರು. ತ್ಯಾಗ ಮಾಡಿ ಹಲವು ವರ್ಷಗಳ ಕಾಲ ಧಾರ್ಮಿಕ ಚಿಂತನೆಗಳಲ್ಲಿ ತೊಡಗಿದರು. ಅನಂತರ 12 ವರ್ಷಗಳ ಕಠಿಣ ತಪಸ್ಸಿನ ಬಳಿಕ ಕೇವಲ ಜ್ಞಾನ ಪ್ರಾಪ್ತವಾಯಿತು. ಆತ್ಮಕಲ್ಯಾಣದೊಂದಿಗೆ ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸಿದ ಮಹತಿ ಮಹಾವೀರರು ತಮ್ಮ 72ನೇ ವಯಸ್ಸಿನಲ್ಲಿ ಪಾವಾಪುರಿಯ ಕೆರೆ ಮಧ್ಯದಲ್ಲಿ ನಿರ್ವಾಣ ಹೊಂದಿದರು. ನಿರ್ವಾಣ ಎಂದರೆ ಮುಕ್ತಿ ಎಂದರ್ಥ. ಇಂತಹ ಭಗವಾನ್ ಮಹಾವೀರರ ಆದರ್ಶ ತತ್ವಗಳನ್ನು ಮಾತಿಗಿಂತ ಕೃತಿಯಲೇಸು ಎಂಬ ನಾಣ್ಣುಡಿಯಂತೆ ನಮ್ಮ ನಿತ್ಯ ಜೀವನದಲ್ಲೂ ಅಳವಡಿಸಿಕೊಳ್ಳೋಣ ಎನ್ನುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಬೀಯುತ್ತೇನೆ. ಜೈನಂ ಜೈತು ಶಾಸನಂ. ಮಹಾವೀರ ಸ್ವಾಮಿ ಭಗವಾನ ಕಿ ಜೈ.